ಹುಬ್ಬಳ್ಳಿಯಲ್ಲಿ ಆರಂಭಗೊಂಡ ಜವಾರಿ ನಾಟಿ ಸ್ಟೈಲ್ ಫ್ಯಾಮಿಲಿ ರೆಸ್ಟೋರೆಂಟ್. ಜವಾರಿ ಮಂದಿಗೆ ಜಬರ್ದಸ್ತ್ ಜವಾರಿ ಸ್ಟೈಲ್ ಊಟ. ಹುಬ್ಬಳ್ಳಿಯ ಬಹುಬೇಡಿಕೆಯ ರೆಸ್ಟೋರೆಂಟ್ ಈಗ ಓಪನ್. ನಾಟಿ ಕೋಳಿ ಸ್ಪೆಷಲ್ ಜೊತೆಗೆ ವೆಜ್ ಅಂಡ್ ನಾನ್ ವೆಜ್. ನಮಸ್ಕಾರ ಹುಬ್ಬಳ್ಳಿ ಮಂದಿಗೆ. ಬೆಂಗಳೂರು ಮಾದರಿಯಲ್ಲಿ ಹುಬ್ಬಳ್ಳಿಯ ಜನರಿಗೆ ಜವಾರಿ ಊಟದ ರುಚಿಯನ್ನ ಉಣಬಡಿಸಲು ಬಂದಿದೆ ಜವಾರಿ ನಾಟಿ ಸ್ಟೈಲ್ ಫ್ಯಾಮಿಲಿ ರೆಸ್ಟೋರೆಂಟ್. ಹಿಂದೆಂದೂ ಕಂಡರಿಯದ ರೀತಿಯಲ್ಲಿ ಸಾರ್ವಜನಿಕ ಸೇವೆಗೆ ಮುಕ್ತವಾಗಿದೆ ವಿನೂತನ ರೀತಿಯ ರೆಸ್ಟೋರೆಂಟ್. ಹಾಗಿದ್ರೆ ಬನ್ನಿ, ಹುಬ್ಬಳ್ಳಿಯ ಜವಾರಿ ನಾಟಿ ಸ್ಟೈಲ್ ರೆಸ್ಟೋರೆಂಟ್ ನೋಡ್ಕೊಂಡು ಸವಿಯನ್ನ ಕಣ್ತುಂಬಿಸ್ಕೊಂಡು ಬರೋಣ. ಹಾಯ್, ಹಲೋ ಹುಬ್ಬಳ್ಳಿಯ ಜನರಿಗೆ. ಹುಬ್ಬಳ್ಳಿಯ ಹೃದಯ ಭಾಗದಲ್ಲಿ, ಅಂದ್ರೆ ಶಿರೂರು ಪಾರ್ಕ್ನ ಟೆಂಡರ್ ಶೋರ್ ರಸ್ತೆಯಲ್ಲಿ ವಿನೂತನವಾಗಿ ಜವಾರಿ ನಾಟಿ ಸ್ಟೈಲ್ ಫ್ಯಾಮಿಲಿ ರೆಸ್ಟೋರೆಂಟ್ ಗುರುವಾರದಿಂದ ಅದ್ಧೂರಿಯಾಗಿ ಆರಂಭಗೊಂಡಿದೆ. ಹತ್ತು ಹಲವು ಬಗೆಯ ಊಟ ಉಪಹಾರದ ಜೊತೆಗೆ ಜವಾರಿ ಮಂದಿಗೆ ಜವಾರಿ ಸ್ಟೈಲ್ ಊಟ ಉಣಬಡಿಸಲು ಸಿದ್ಧವಾಗಿದೆ. ವಿನೂತನ ರೀತಿಯಲ್ಲಿ ಆರಂಭಗೊಂಡ ರೆಸ್ಟೋರೆಂಟ್ಗೆ ಸ್ವರ್ಣ ಗ್ರೂಪ್ ಆಫ್ ಕಂಪನಿಯ ಮಾಲೀಕರಾದ doctor C H V S Prasad, ಮಾಜಿ ಮೇಯರ್ ವೀಣಾ ಭರದ್ವಾಜ್ ಸೇರಿದಂತೆ ಗಣ್ಯಾತಿ ಗಣ್ಯರ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡಿದ್ರು. ಮೇಯರ್ ರಾಮಣ್ಣ ಬಡಿಗೇರ್ ಭೇಟಿ ನೀಡಿ ಶುಭ ಕೋರಿದ್ರು. ರವಿವಾರ, ಬುಧವಾರ, ಶುಕ್ರವಾರ ಬೆಳ್ಳಂಬೆಳಗ್ಗೆ ಆರು ಗಂಟೆಗೆ ಬಿರಿಯಾನಿ ಹಾಗೂ ಚಿಕನ್ ಫ್ರೈ, ತಟ್ಟೆ ಇಡ್ಲಿ, ದೋಸಾ ಸ್ಪೆಷಲ್ ಜೊತೆಗೆ ನಿಮ್ಮ ಮುಂಜಾನೆಯನ್ನ ಮತ್ತಷ್ಟು ಮಜವಾಗಿಸಲಿದೆ. ವೆಜ್ ಅಂಡ್ ನಾನ್ ವೆಜ್ ಜೊತೆಗೆ ನಾನ್ ನಾರ್ತ್ ಇಂಡಿಯನ್, ಚೈನೀಸ್ ತಂದೂರಿ ಸ್ಪೆಷಲ್, ಅದು ಕೂಡ ನಾಟಿ ಸ್ಟೈಲ್ನಲ್ಲಿ ದೊರೆಯಲಿದೆ. ಈ ನಿಟ್ಟಿನಲ್ಲಿ ವಿನೂತನ ರೆಸ್ಟೋರೆಂಟ್ಗೆ ಗಣ್ಯರು ಅಭಿನಂದನೆ ಸಲ್ಲಿಸಿದ್ರು.
ಇವತ್ತು ಶಿರೂರು ಪಾರ್ಕ್ ಟೆಂಡರ್ಶೂರ್ ರೋಡಲ್ಲಿ ಒಂದು ಹೊಸದಾಗಿ ಹೊಸತನದ ಒಂದು ರೆಸ್ಟೋರೆಂಟ್ ಉದ್ಘಾಟನೆಗೊಂಡಿದೆ, ಜವಾರಿ ನಾಟಿ ಸ್ಟೈಲ್ ರೆಸ್ಟೋರೆಂಟ್ ಅಂತ. ಬೆಂಗಳೂರು ಸ್ಟೈಲಲ್ಲಿ ಬೆಳಗ್ಗೆ ಸಿಕ್ಸ್ ಎ ಎಮ್, ಅಂದರೆ ವಾರಕ್ಕೆ ಮೂರು ದಿನ ಬೆಳಗ್ಗೆ ಆರು ಗಂಟೆಗಿನ್ನೂ ಸಹಿತ ಇವರು ಬಿರಿಯಾನಿ ನೀಡುವಂಥ ಒಂದು ಹೊಸತನದ ಆ, ನಮ್ಮ ಹುಬ್ಬಳ್ಳಿಗೆ ಪರಿಚಯ ಮಾಡ್ತಾ ಇದ್ದಾರೆ. ಪ್ಲಸ್ ನಿಮಗೆ ಇತ್ತೀಚೆಗಿನ ಕಾಲದಲ್ಲಿ ಈ ಬ್ರಾಯ್ಲರು ಕೋಳಿ ಮತ್ತು ಬೇರೆ ಬೇರೆ ಥರ ಕೋಳಿಗಳನ್ನು ತಿನ್ನೋದು ಬಹಳ ಕಡಿಮೆ ಮಾಡಿದ್ದಾರೆ, ಅಂದರೆ ಆರೋಗ್ಯದ ಹಿತದೃಷ್ಟಿಯಿಂದ. ಅಂತ ಒಂದು ನಿಟ್ಟಿನಲ್ಲಿ ಇವರು ನಾಟಿ ಕೋಳಿ ಪ್ಲಸ್ ಫಿಶ್ ಏನು ಇವ್ರದ್ದು ಸ್ಪೆಷಾಲಿಟಿ ಇದೆ. ಇದರಿಂದ ನಮ್ಮ ಹುಬ್ಬಳ್ಳಿಯಲ್ಲಿರುವಂಥ ಈ ನಾನ್ ವೆಜ್ ಪ್ರಿಯರಿಗೆ ಪರ್ಟಿಕ್ಯುಲರ್ ಆಗಿ ಈ ನಾಟಿ ಕೋಳಿ ಮಾರ್ಕೆಟಲ್ಲಿ ಸಿಗೋದು ಬಹಳ ಕಡಿಮೆ. ಅಂತ ಒಂದು ಸಂದರ್ಭದಲ್ಲಿ ಇವರಾಗೆ ನಾಟಿ ಕೋಳಿದು ಒಂದು ರೆಸ್ಟೋರೆಂಟ್ ಮಾಡಿರೋದು ಇಡೀ ನಮ್ಮ ಹುಬ್ಬಳ್ಳಿ ಧಾರವಾಡ ನಾಗರಿಕರಿಗೆ ಮತ್ತು ಪರ್ಟಿಕ್ಯುಲರ್ ಆಗಿ ಟೆಂಡರ್ ಶ್ಯೂರ್ ರೋಡಲ್ಲಿ ತಾವು ನೋಡಿದರೆ ರೆಸ್ಟೋರೆಂಟ್ಸು, ಹಲವಾರು ರೆಸ್ಟೋರೆಂಟ್ಸ್ ಬಂದಿದ್ದಾವೆ. ಯಾಕಂದ್ರೆ ಈ ಸುತ್ತಮುತ್ತಲಿನ ಕಾಲೇಜುಗಳಿರಲಿ, K L E K L university ಇರಲಿ, ಬೇರೆ ಬೇರೆ ಕಾಲೇಜುಗಳು ಈ ಸುತ್ತಮುತ್ತಲಿನ ಪ್ರದೇಶದಲ್ಲಿದ್ದಾವೆ. ಎಲ್ಲ ಸ್ಟೂಡೆಂಟ್ಸು ಈ ರೋಡಲ್ಲೇ ವಾಸ್ತವ್ಯ ಮಾಡ್ತಾ ಇದ್ದಾರೆ. ಅದು ಪಿ ಜಿ ಹಾಸ್ಟೆಲ್ಸ್ ಇರಲಿ, ಮನೆಗಳಿರಲಿ, ಅಪಾರ್ಟ್ಮೆಂಟ್ ಇರಲಿ. ಸೊ ಇಂಥ ಒಂದು ಹೊರಗಿನ ಬರಿರುವ ಸ್ಟೂಡೆಂಟ್ಸ್ಗೆ ಪ್ಲಸ್ ಇಲ್ಲಿರೋರಿಗೂ ಸಹಿತ ಈ ಒಂದು ನಾಟಿ ಕೋಳಿ ರೆಸ್ಟೋರೆಂಟ್ ಆಗಿರೋದ್ರಿಂದ ಎಲ್ಲರಿಗೆ ಅನುಕೂಲವಾಗ್ತದಂತ ನನ್ನ ಒಂದು ಅಭಿಪ್ರಾಯ. ಈ ಒಂದು ಸಂದರ್ಭದಲ್ಲಿ ಈ ರೆಸ್ಟೋರೆಂಟ್ ಮಾಲಕರಾಗಿರುವಂಥ ವಿನಾಯಕ್ ಶಾಸ್ತ್ರಿ ಮತ್ತು ಅವರ ಕುಟುಂಬದವರಿಗೆಲ್ಲರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆಗಳು ಮತ್ತು ಇದರಲ್ಲಿ ಅವರು ಸಕ್ಸಸ್ ಆಗಲಿ ಅಂತ ನಾನು ಶುಭ ಹಾರೈಸ್ತಾ ಇದ್ದೇನೆ.
ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಗೊಂದೋಳಿ ಸಮಾಜ ಬಹಳ ಅತಿ ಹಿಂದುಳಿದ ಸಮಾಜ. ಈ ಸಮಾಜದಾಗ ಯಾವುದು ಯಾರ ಯಾರೊಬ್ರು ಮುಂದುವರೆದು ಕೆಲಸ ಮಾಡುವಂಥದ್ದು ಶಕ್ತಿ ಅವ್ರ ಹತ್ರ ಆರ್ಥಿಕವಾಗಿಯೂ ಇಲ್ಲ. ಎಲ್ಲೇ ರಸ್ತೆ ಬದಿ ಜ್ಯೋತಿಷ ಹೇಳೋದು, ತಮ್ಮ ಉಪಜೀವನ ಮಾಡೋದು, ತಮ್ಮ ವಂಶ ಪರಂಪರೆ ಜೀವನದಾಗ ಅವರ ತಮ್ಮ ಹೊಟ್ಟೆ ಮಟ್ಟಿಗೆ ಅಷ್ಟಾಗಿ ಇದ್ದಂಥ ಜನ. ಆದ್ರೆ ಇವತ್ತೇನು ಯುವಕರ ಒಳ್ಳೆ ಶಿಕ್ಷಣ ಕಲ್ತಿದ್ದಾರೆ. ಆ ಶಿಕ್ಷಣ ಜೊತೆಗೆ ನಾವು ಸಮಾಜದಾಗ ಮುಂದುವರಿಬೇಕು, ಸಮಾಜದ ಕೂಡ ಬೆರಿಬೇಕು ಅಂತ ಒಂದು ದೃಢ ನಿರ್ಧಾರದಿಂದ ಏನು ಇವತ್ತು ಜವಾರಿ ಆ, ನಾಟಿ ಕೋಳಿದು ಏನೋ ಹೋಟೆಲ್ ಮಾಡಿದ್ದಾರೆ. ಇದು ಒಂದು ಅವ್ರ ಧೈರ್ಯಕ್ಕೆ ನಾವು ಮೊದಲು ಮೆಚ್ಚಬೇಕು. ಆ ಸುಮಾರು ನಲ್ವತ್ತು ಲಕ್ಷ ಬಂಡವಾಳ ಹಾಕೊಂಡು ಏನ್ ಕೆಲಸ ಮಾಡ್ತಿದ್ದಾರೆ, ಇದು ಅವರ ಧೈರ್ಯ, ಅವರ ಒಂದು ಗುರಿ ಆ, ಮುಟ್ಲಿ. ಇದು ಎಲ್ಲ ಸಾರ್ವಜನಿಕರು, ಹುಬ್ಬಳ್ಳಿ ಧಾರವಾಡದೆಲ್ಲ ಸಾರ್ವಜನಿಕರು ಈ ಸಮಾಜಕ್ಕೆ ಒಂದು ಇಲ್ಲೆಲ್ಲ ಬಂದು ಊಟ ಮಾಡಿದ್ರೆ ಆ ಸಮಾಜಕ್ಕೆ ಒಂದು ನಾವೊಂದು ಕಾಣಿಕೆ ಕೊಟ್ಟಂಗೆ ಆಗ್ತದೆ, ಆ ಸಮಾಜ ಬೆಳಿಲಿಕ್ಕೆ ಆ, ಒಂದು ಆಗ್ತದೆ ಅನ್ನೋ ಮಾತನ್ನು ಹೇಳಿ ಇದು ಯಶಸ್ವಿಯಾಗಲಿ, ಯಶಸ್ವಿಯಾಗಿ ಇನ್ನೂ ಉದ್ಯೋಗ ಅವರು ಬೆಳೀಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಈ ಒಂದು ಗೊಂದಳಿ ಸಮಾಜದ ಏನು ಒಂದು ಸಣ್ಣ ಸಮಾಜ, ಈ ಸಮಾಜದಲ್ಲಿ ಯಾರೂ ಮುಂದುವರೆದು ಈ ಒಳ್ಳೆಯ ಮಟ್ಟದ ಹೋಟೆಲ್ಗಳನ್ನು ಆಗಲಿ, ಯಾವುದೇ ಒಂದು ಕೆಲಸಗಳನ್ನಾಗಲಿ ಮತ್ತು ಅವ್ರಿಗೆ ವಿದ್ಯಾಭ್ಯಾಸ ಕೂಡ ಕಲೀಲೇ ಇರದಂಥ ಒಂದು ಸಣ್ಣ ಸಮಾಜ ಇದು. ಈ ಸಮಾಜದಲ್ಲಿ ಇಷ್ಟೊಂದು ಒಳ್ಳೆಯ ಹೋಟೆಲ್ಗಳನ್ನು ಇಲ್ಲಿ ಮಾಡಿದ್ದಾರೆ. ಸಿದ್ದೇಶ್ವರ್ ಸರ್ಕಲ್ ಮತ್ತು ಚೇತನಾ ಕಾಲೇಜಿಗೆ ಬಂದರೆ, ಚೇತನಾ ಕಾಲೇಜ್ ರೋಡು ಇಲ್ಲಿ ಬಂದರೆ ನಿಮಗೆ ಒಳ್ಳೆಯ ಹೋಟೆಲ್, ನಾಟಿ ಸ್ಟೈಲ್ ಅನ್ನೋ ಒಂದು ಒಳ್ಳೆಯ ಹೋಟೆಲನ್ನು ಇಲ್ಲಿ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದಾರೆ. ಮತ್ತು ಹುಬ್ಬಳ್ಳಿ ಧಾರವಾಡ ಜನಕ್ಕೆ ಏನು ಹೇಳ್ಬೇಕಂತಂದ್ರೆ, ಈ ಸಮಾಜವನ್ನು ನಾವು ಬೆಳೆಸ್ಬೇಕಂತಂದ್ರೆ ನಾವು ಇಲ್ಲಿ ಒಂದು ಸರ್ತಿ ಬಂದು ನಾವು ಇಲ್ಲಿ ವಿಸಿಟ್ ಮಾಡಿ ಒಂದು ಸರ್ತಿ ಊಟ ಮಾಡಿದ್ರೆ ಸಾಕು, ಅವ್ರ ನಮ್ಮ ಸಮಾಜ ಬೆಳೆದಂಗೆ ಬೆಳೆಸ್ದಂಗೂ ಆಗ್ತದೆ, ಅವ್ರಿಗೊಂದು ಪ್ರೋತ್ಸಾಹ ಕೊಟ್ಟಂಗೂ ಆಗ್ತದೆ. ಮತ್ತು ಇಲ್ಲಿ ಒಳ್ಳೆಯ ಫ್ಯಾಮಿಲಿ ಕೂಡ ಬರ್ಬೋದು. ಫ್ಯಾಮ್ಲಿಗಂತಾನೆ ಒಂದು ರೂಮು ಮತ್ತು ಅಲ್ಲಿ ಎ ಸಿ ರೂಮನ್ನು ಕೂಡ ಮಾಡಿದಾರೆ ಅವ್ರು. ಮತ್ತು ಒಳ್ಳೆ ಹೈಜೆನಿಕ್ ಆಗಿದಂಥ ಫುಡ್ಡನ್ನು ಇಲ್ಲಿ ರೆಡಿ ಮಾಡ್ತಾರೆ ಅವ್ರು. ಅದಕ್ಕೆ ಈ ಸಮಾಜಕ್ಕೆ ಒಳ್ಳೇದಾಗಲಿ.
ಇನ್ನು A C and non A C room ಮೂಲಕ ನಾಟಿ ಕೋಳಿ ಸ್ಪೆಷಲ್ ಜವಾರಿ ಊಟವನ್ನ ಸವಿಯಲು ಹಾಗೂ ಉತ್ಕೃಷ್ಟ ಮಟ್ಟದ ಊಟ ಉಪಹಾರವನ್ನ ನೀಡಲು ಮುಂದಾಗಿದೆ. ವೆಜ್ ಅಂಡ್ ನಾನ್ ವೆಜ್ ಸೇರಿದಂತೆ ಸುಮಾರು ಐವತ್ತಕ್ಕೂ ಹೆಚ್ಚು ವೆರೈಟಿ ಊಟ ಉಪಹಾರ ದೊರೆಯಲಿದೆ. ಆಕರ್ಷಕ ಬೆಲೆಯಲ್ಲಿ ಅತ್ಯಾಕರ್ಷಕ ಜವಾರಿ ಊಟ ಈಗ ಹುಬ್ಬಳ್ಳಿಯ ಜನರಿಗೆ ಸಿಗಲಿದ್ದು, ಎಲ್ಲರೂ ಬಂದು ಬೆಂಬಲಿಸಿ ಅಂತಾರೆ ಹುಬ್ಬಳ್ಳಿಯ ಮಂದಿ.
ಶುಕ್ರವಾರ ದಿವಸ ಅಂದರೆ ಗುರುವಾರ, ಗುರುವಾರ ಅಂದರೆ ಒಳ್ಳೆಯ ಒಂದು ಮುಹೂರ್ತ ಹಾಗೂ ದಿವಸ, ಟೈಮು ಅಚ್ಚುಕಟ್ಟಾಗಿ ಏನಿದು ಒಂದು ಉದ್ಘಾಟನೆ ಸಮಾರಂಭವನ್ನು ನೆರವೇರಿದೆ. ಈ ಸಮಾರಂಭಕ್ಕೆ ಬಹಳ ಜನ ಆಗಮಿಸಿದ್ದಾರೆ. ಹುಬ್ಬಳ್ಳಿ ಧಾರವಾಡದ ಪ್ರಥಮ ಪ್ರಜೆ ಮಹಾಪುರವರವರು, ನನ್ನ ಆತ್ಮೀಯ ಸ್ನೇಹಿತರು ರಾಮಣ್ಣ ಬಡಿಯಾರವರು, ಹಲವಾರು ಡಂಗಿನವರು, ಅದೇ ರೀತಿ ಮಣಿಕುಮಾರ್ ಪಾಟೀಲ್ ಅವರು, ಎಲ್ಲರೂ ಗಣ್ಯಾತಿ ಗಣ್ಯಗಳು ಬಂದಿದ್ದಾರೆ. ಆ ನಾನು ಎಷ್ಟೇ ಹೇಳಲಿಕ್ಕೆ ಇಚ್ಛಪಡ್ತೇನೆ, ಈ ಒಂದು ಹೋಟೆಲು, ಒಂದು ಕ್ಯಾಟ್ರಿಂಗು ಏನಿದೆ ಹೊಸದಾದದ್ದು. ಯಾಕಂದ್ರೆ ಇಲ್ಲಿ ಸುಮಾರು ಹುಬ್ಬಳ್ಳಿ ಧಾರವಾಡದಲ್ಲಿ ಈ ಹೆಸರಿನಂತೆ ಮತ್ತು ಈ ಸಿಸ್ಟಮ್ ಎಲ್ಲೂ ಇಲ್ಲ, ಇಲ್ಲಿ ಬಿಟ್ಟರೆ ಬೆಂಗಳೂರು. ಆದ ಕಾರಣ ಈ ಒಂದು ನಾಟಿಯ ಒಂದು ಕೋಳಿಯ ಹಾಗೂ ಪಾಯ ಮತ್ತು ಬಿರಿಯಾನಿ ಅರ್ಲಿ ಮಾರ್ನಿಂಗ್ ಏಳು ಗಂಟೆ ಸಿಗ್ತಕ್ಕಂಥದ್ದು ಅಂದ್ರೆ ಇದು ಅತ್ಯಂತ ಸುಖಮಯ. ಯಾಕಂದ್ರೆ ಕಸ್ಟಮರ್ ಬರೋರಿಗೆ ಬಹಳ ಒಂದು ಖುಷಿ ಪಡ್ತಾರೆ. ಆ ಕಾರಣದಿಂದ ಅದೇ ನಮ್ಮ ಶಾಸ್ತ್ರಿಯವರು ಶಾಸ್ತ್ರಿಯವರು ಅಂದ್ರೆ ಏನ್ರಿಪ್ಪ ಅಂದ್ರೆ ಎಲ್ಲರಿಗೂ ಒಂದು ಒಳ್ಳೇದಾಗಲಿ, ಎಲ್ಲರೂ ಒಳ್ಳೆ ರೀತಿ ಬದುಕಲಿ, ಒಳ್ಳೆ ರೀತಿ ಇವರ ಭವಿಷ್ಯದ ಕಟ್ಟಿಕೊಳ್ಳಿ ಅಂತಕ್ಕಂಥ ಒಬ್ಬ ನಮ್ಮ ಶಾಸ್ತ್ರೀಜಿಯವರು ಇದೇನೊಂದು ಪ್ರಾರಂಭ ಮಾಡಿದ್ದಾರೆ. ಇದು ಅತ್ಯಂತ ಉನ್ನತವಾಗಿ ಹುಬ್ಬಳ್ಳಿ ಧಾರವಾಡದಲ್ಲೇ ಹೆಸರಾದ ಒಂದಿದು ಹೋಟೆಲ್ ಆಗತ್ತ ಅಂತ ಹೇಳಿ ನನ್ನ ಒಂದು ಅನಿಸಿಕೆ.
ಇವತ್ತಿನ ದಿನ ಹುಬ್ಬಳ್ಳಿಯಲ್ಲಿ ಜವಾರಿ ನಾಟಿ ಸ್ಟೈಲ್ ಎರಡು ಒಂದೇ. ಬೆಂಗಳೂರು ಕಡೆ ಎಲ್ಲ ನಾಟಿ ಸ್ಟೈಲ್ ಅಂತಾರೆ, ನಮ್ಮ ಕಡೆ ಜವಾರಿ ಅಂತೀವಿ. ಜವಾರಿ ಫ್ಯಾಮ್ಲಿ ರೆಸ್ಟೋರೆಂಟ್ ನಾ ವೆಜ್ಜು ನಾನ್ ವೆಜ್ಜು ಇಲ್ಲಿ ಪ್ರಾರಂಭ ಆಗ್ತಾ ಇದೆ. ನಾನು ಅವರಿಗೆ ಶುಭ ಕೋರ್ತಾ ಇದ್ದೀನಿ. ಮತ್ತು ವಾರಕ್ಕೆ ಮೂರು ದಿನ ಬೆಳಿಗ್ಗೆ ಆ, ಪಾಯ, ಸೂಪು, ಬಿರಿಯಾನಿ ಕೂಡ ಬೆಳಿಗ್ಗೆ ಬೆಳಿಗ್ಗೆ ಅಂದ್ರೆ ಏಳು ಆರು ಆರು ಏಳು ಗಂಟೆಗೆ ಕೊಡುವಂಥ ವ್ಯವಸ್ಥೆನೂ ನನ್ನ ತಿಳಿದ ಮಟ್ಟಿಗೆ ಹುಬ್ಬಳ್ಳಿಯಲ್ಲಿ ಪ್ರಪ್ರಥಮವಾಗಿ ಪ್ರಾರಂಭ ಆಗ್ತಾ ಇದೆ. ಅವರಿಗೆ ಶುಭ ಹಾರೈಸ್ತಾ ಇದ್ದೀನಿ. ಇದು ಅತ್ಯಂತ ಯಶಸ್ಸನ್ನು ಕಾಣಲಿ, ಅವರು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ ಅಂತ ಅವ್ರಿಗೆ ಶುಭ ಕೋರ್ತಾ ಇದ್ದೀನಿ.
ಈ ಒಂದು ಸಣ್ಣ ಸಮಾಜ, ಗೊಂದಳಿ ಸಮಾಜ, ಈ ಸಮಾಜದ ಒಂದು ಆ, ಏನೋ ಒಂದು ಹೊಸದಾಗಿ ಮಾಡ್ತಕ್ಕಂಥ ಈ ಒಂದು ಉದ್ಯಮಿಗೆ ಸಹಕಾರ ಕೊಟ್ಟು ಮತ್ತು ಈ ಸಮಾಜ ಹಿಂದುಳಿದಿದ್ದು, ಈ ಸಮಾಜ ಈ ಸಮಾಜದ ಒಬ್ಬ ವ್ಯಕ್ತಿ ಈ ಒಂದು ವ್ಯವಹಾರಕ್ಕೆ ಒಂದು ಇಷ್ಟೆಲ್ಲ ಒಂದು ಮನಸ್ಸು ಮಾಡಿ ಆ, ಒಂದು ಮುಂದೆ ಹೋಗ್ತಾ ಇದ್ದಾರೆ ಅಂದರೆ ಎಲ್ಲರೂ ಕೂಡ ಇದಕ್ಕೆ ಸಹಕರಿಸಿರಿ ಅಂತೇಳಿ ಒಳ್ಳೆಯ ಒಂದು ಹಿತನುಡಿ ಆ, ಆಡಿದ್ದಾರೆ. ಅದರಂತೆ ಈ ಸಮಾಜದಲ್ಲಿ ಬೇರೆ ಬೇರೆ ವಿಭಿನ್ನವಾಗಿ ಈ ರೀತಿ ಒಂದು ವ್ಯವಹಾರಗಳು, ಉದ್ಯಮಿಗಳನ್ನು ಆರಂಭಿಸಲಿ ಅಂತೇಳಿ ನಾವು ಕೂಡ ಆ, ಅಭಿನಂದಿಸ್ತೇವೆ. ಹಾಗೆ ನಮಗೆ ಪೂಜ್ಯ ಮಹಾಪೌರರಿಗೆ ಬಂದಂಥ ಒಂದು ಈ ಸಣ್ಣ ಒಂದು ಸೇವೆಗೆ ನಿಜವಾಗ್ಲೂ ಅವ್ರಿಗೆ ನಾವು ಮನಸಾರೆ ನಮ್ಮ ಒಂದು ಸಮಾಜದ ವತಿಯಿಂದ ಅವ್ರಿಗೆ ನಾವು ಗೌರವಿಸ್ತೇವೆ.
ಇನ್ನು ಜವಾರಿ ನಾಟಿ ಸ್ಟೈಲ್ ಫ್ಯಾಮಿಲಿ ರೆಸ್ಟೋರೆಂಟ್ ಉದ್ಘಾಟನೆಗೆ ಆಗಮಿಸಿದ ಗಣ್ಯರಿಗೆ ಅದ್ದೂರಿಯಾಗಿ ಸ್ವಾಗತಿಸಿದ್ದು, ವಿಶೇಷವಾಗಿ ಗೌರವ ಸಮರ್ಪಣೆ ಮಾಡಲಾಯಿತು. ಅಲ್ಲದೆ ಅತ್ಯಾಧುನಿಕ ತಂತ್ರಜ್ಞಾನ ಹಾಗೂ ಜವಾರಿ ಮಾದರಿಯ ಅಡುಗೆ ಮನೆ ಹಾಗೂ ಜವಾರಿ ಸ್ಟೈಲ್ ಊಟವನ್ನ ಸವಿಯುವ ಮೂಲಕ ಶುಭ ಹಾರೈಸಿದ್ದಾರೆ. ಹಾಗಿದ್ರೆ ಮತ್ಯಾಕ್ ತಡ? ಇಂದೇ ಫ್ಯಾಮಿಲಿ ಜೊತೆಗೆ ಭೇಟಿ ನೀಡಿ ಖುಷಿಯ ಕ್ಷಣವನ್ನ ಅನುಭವಿಸಿ.